ಚುಂಗಿಗೆ ಅವ್ನ್ ಎಷ್ಟು ರೊಕ್ಕ ಕೊಡ್ಬೇಕಾಗಿತ್ತಲ್ರಿ, ಅಷ್ಟು ರೊಕ್ಕ ರುಮಾಲ ಚುಂಗಿನೊಳಗೆ ಕಟ್ಟಿ ನಡನೆತ್ತಿ ಮ್ಯಾಗ ಇಟ್ಕೊಂಡು ಪಟಕ ಸುತ್ಕೊಂಡಂತ. ಪಟಕ ಸುತ್ತಕೊಂಡ, ಅವನು ಪಟಕ ಸುತ್ತಕೊಂಡ, ಇಬ್ರು ಹೋದ್ರು, ಪಂಚರನ್ನು ಹೋದ್ರು. ಕಳಕ ಮಲ್ಲಯ್ಯನ ಗಂಟಿತ್ತಂತ. ಸತ್ಯ ಹೇಳಿದ್ರೆ ಡಣ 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 ಅಂತ ನುಡಿತಿತ್ತು. ಇವರು ಎಲ್ಲ ಜನ ಕೆಳಗೆ ನಿಂತಿದ್ರು. ಅದ್ರಾಗ ಒಬ್ಬ ಪಂಚರು ಹೇಳ್ದ, ನೀವಿಬ್ರು ಮುಂದೆ ಬರ್ರಿ ತಮ್ಮ. ಮುಂದೆ ಬಂದು, ನೀನು ರೊಕ್ಕ ಕೊಟ್ಟಿದ್ದ ಕರೆ ಏನಪ್ಪ ಅಂದ. ಏ ಕೊಟ್ಟಿನ್ರಿ, ಸತ್ಯವಾದ ಮಾತ್ರಿ. ಸರಿ, ನೀ ರೊಕ್ಕ ಇಸ್ಕೊಂಡಿದ್ದು ಕರೆ ಏನಪ್ಪ ಅಂದ. ಏ ನಾನು ಇಸ್ಕೊಂಡಿನ್ರಿಪ್ಪ ಅಂದ. ಹಾ, ಅದು ಮೊದಲನೇ ಪ್ರಶ್ನೆ ಮುಗೀತು. ಎರಡನೇ ಪ್ರಶ್ನೆ ಏನಾಯ್ತಂದ್ರೆ, ಮತ್ತು ನೀ ರೊಕ್ಕ ಇಸ್ಕೊಂಡು ಏನಪ್ಪ ವಾಪಸ್? ಏ ನಾ ಇಸ್ಕೊಂಡಿಲ್ಲ. ತಮ್ಮ, ನೀ ರೊಕ್ಕ ಕೊಟ್ಟೆ ಅವನವನು? ಸತ್ಯವಾದ ಮಾತ್ರಿ, ಕಳಕ ಮಲ್ಲಯ್ಯನ ಸಾಕ್ಷಿ ಕೇಳ ಕಳಕ ಮಲ್ಲಯ್ಯ, ನೀ ಸತ್ಯ ನುಡಿದಿದ್ದೆ ಕರೆ ಆದ್ರೆ ಅದು ಡನ ಡನ ಅಂತೈತೆ ಅಂದ. ಇವ ಮ್ಯಾಗ ಹಿಂಗ ಗೋಲ್ ಎತ್ತಾಕತ್ತನ್ರಿ, ಪಟಕ್ ಬೀಳಾಕತ್ತಂತ. ಪಟಕ ರುಮಾಲ್ ಬೀಳಾಕತ್ತಲ್ಲ, ರುಮಾಲ್ ಬೀಳದ ತಕ್ಷಣ ಮತ್ತೆ ಇವ ಏನ್ ಮಾಡ್ದ, ಗೆಳೆಯ ಈ ಪಟಕ ಹಿಡ್ಕೊಡು ಅಂದ್ಬಿಟ್ಟ. ಗೆಳೆಯ ಈ ಪಟಕ ಹಿಡ್ಕೊಡು ಅಂದ. ತಾ ಗೆಳೆಯ ತಾವ ಇಸ್ಕೊಂಡ. ಕಳಕ ಮಲ್ಲಯ್ಯ, ನನ್ನ ಗೆಳೆಯ ಕೊಟ್ಟು ರೊಕ್ಕ ಅವನ ಕೈಯಾಗ ನಾ ಕೊಟ್ಟೀನಿ, ಇದು ಸತ್ಯದ ಅಂದ. ನನ್ನ ಗೆಳೆಯ ಕೊಟ್ಟ ರೊಕ್ಕವನ್ನು ನಾ ವಾಪಸ್ ಕೊಟ್ಟೀನಿ, ಇದು ಸತ್ಯದ ಮಲ್ಲಯ್ಯ, ನಿನ್ನ ಪಾದ ಸಾಕ್ಷಿ ಅಂದ. ಅದು ಡನ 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 ಅಂತ ಗಂಟೆ ಹೊಡಿತೀರಿ. ಪಟಕ ತಾತಮ್ಮ ಅಂದ. ಪಟಕ ಇಸ್ಕೊಂಡ, ಹೊಳ್ಳಿ ಇಟ್ಕೊಂಡ. ಈ ಒಂದ ನೀ ಕೇಳಿದ್ರಿ, ಅವ ಹೆಂಗ ಮತ್ತೆ ಇಸ್ಕೊಂಡೆ ಇಲ್ಲ. ಪಟಕದಾಗ ರೊಕ್ಕದ ಅನ್ನೋದು ಅವ್ನ್ ಗೊತ್ತಿಲ್ರಿ, ಪಟಕದೊಳಗ ರೊಕ್ಕದ ಅನ್ನೋದು ಅವ್ನ್ ಗೊತ್ತಿಲ್ಲ. ಅವ ಅಂದಂತ, ಕಳಕ ಮಲ್ಲಯ್ಯ, ನೀ ನಿಜವಾದ ದೇವರಪ್ಪ, ನನ್ನ ಕೈಯಾಗ ದುಡ್ಡ ಬಂದಿಲ್ಲ ಅಂದ್ರ ಅವತ್ತ ಆಕಾಶಕ್ಕೆ ಹಾರಿ ಹೋಗ್ಬಿಡ್ತಂತ ಗಂಟಿ, ಬೇಡ ಬೇಡ ಸುದ್ದಿ ಅಂತೇಳಿ. ಇವ ಏನ್ ಕೇಳಿದಾಗ ಕಳಕ ಮಲ್ಲಯ್ಯನ ಗಂಟೆ ಅವಾಗ ಆಕಾಶಕ್ಕೆ ಹಾರಿ ಹೋಗ್ಬಿಡ್ತಂತ್ರಿ. ಬೇಡ ಬೇಡ ಇವ್ರು ಸುದ್ದಿನ, ಇವ ಹೌದಂತಾನ ಇವ ಅಲ್ಲ ಅಂತ, ನೀವು ತಗೊಂಡು ಏನು ಮಾಡ್ಕೊಳ್ಳೋದು ಮಾನವರ ಲೋಕ, ಬೇಡ ಬೇಡ ಮಾರಾಯ ಅಂತ. ನಮ್ಮ ಕಾಲಕಾಲೇಶ್ವರ, ನಮ್ಮ ಕಳಕ ಮಲ್ಲಯ್ಯನ ದೊಡ್ಡ ಗಂಟಿ ಆಕಾಶಕ್ಕೆ ಹಾರಿ ಹೋಗಿದ್ದು ಇವತ್ತಿಗೂ ಸಿಕ್ಕಿಲ್ಲಂತ್ರಿ. ಮಾನವರ ಕಾಲಕ್ಕೆ ದೇವರ ದಿಕ್ಕಾನೆ ಮಾಡ್ಯಪ್ಪ. ಕಾಶಿ ಗಂಗಾ ನದಿಯ ಕ್ಷೇತ್ರದೊಳಗ ಮಾನವರು ಬಂದಾರಂತ ದೇವತೆಗಳು ಗಿಡ ಏರಿ ಕುಂತವಂತ. ಬ್ಯಾಡ ಮಾರ, ಇವ್ರು ಪಾಪ ಬಿಡಕ್ ಬಂದ್ರೆ ಇವ್ರು ಪಾಪ ನಾವ್ಯಾಕೆ ತಗೋಬೇಕಂತೇಳಿ. ಸಿದ್ಧಾರೂಢರು ಇದನ್ನು ನೋಡಿ ಇಂತಹ ಲೌಕಿಕರ ಮಾನವರ ವಿಚಾರ ನನಗೆ ಬ್ಯಾಡ ಅಂತ ಸಿದ್ಧಾರೂಢರು ಅಲ್ಲಿಂದ ಮತ್ತೆ ಗಂಗಾ ನದಿಯಿಂದ ಪುನಃ ದೇವಸ್ಥಾನದ ಸಮೀಪಕ್ಕೆ ಬರ್ತಿರ್ಬೇಕಾದ್ರೆ ಅಲ್ಲಿ ಸಿದ್ಧಾರೂಢರು ದಾರಿ ಒಳಗೆ ಹೋಗ್ತಿರ್ಬೇಕಾದ್ರೆ ಆ ಕಾಶಿ ಕ್ಷೇತ್ರದೊಳಗೆ ಬ್ರಾಹ್ಮಣ ಸಮುದಾಯದ ಒಂದು ಮಠ, ಒಂದು ಛತ್ರ. ಆ ಛತ್ರದ ಹೊರಗಡೆ ಒಂದು ಬೋರ್ಡ್ ಹಾಕಿದ್ರು, ಇದು ವಿಪ್ರರ ಭೋಜನಾಲಯ ಅಂತ. ವಿಪ್ರರ ಭೋಜನಾಲಯ ದಾಸೋಹ ಮನೆ.
ಊಟದ ಸಮಯ, ಪ್ರಸಾದದ ಸಮಯ, ಎಲ್ಲ ಬ್ರಾಹ್ಮಣರು ಅವರು ಸಾಲ ಪಂಕ್ತಿ ಸರದಿ ಒಳಗೆ ಊಟ ಮಾಡಕ ಭೋಜನಾಲಯದೊಳಗೆ ಹೋದರು, ಛತ್ರದೊಳಗೆ ಹೋದರು. ಆ ಛತ್ರದ ಮೇಲೆ ಒಂದು ದೊಡ್ಡ ಕಟ್ಟಿ, ದೊಡ್ಡ ಕಟ್ಟಿ, ದೊಡ್ಡ ಕಟ್ಟಿ ಮೇಲೆ ಎಲ್ಲ ಬ್ರಾಹ್ಮಣ ಸಮುದಾಯದವರು ಊಟ ಕೂತ್ಕೊಂಡ್ರು. ಸಿದ್ಧಾರೂಢರಿಗೂ ಅತ್ಯಂತ ಇಡೀ ಜಗತ್ತನ್ನು ತಿರುಗಾಡಿ ಅಡ್ಡಾಡಿ ನಡೆದಾಡಿ ಅವರಿಗೆ ಹೊಟ್ಟೆ ಹಸುವಾಗಿತ್ತು. ಇದು ಊಟದ ಸಮಯದ, ನನಗೂ ಯಾಕೋ ಹೊಟ್ಟೆ ಹಸುವಾಗತ್ತದ, ನಾನು ಊಟ ಮಾಡ್ಬೇಕಂತೇಳಿ ಸಿದ್ಧಾರೂಢರು ಅವರು ಇವರನ್ನ ಲೆಕ್ಕಿಸಲಾರ್ದನ ಆ ಬ್ರಾಹ್ಮಣರ ಭೋಜನಾಲಯದ ಒಳಗೆ ಪ್ರವೇಶ ಮಾಡಿ ಅವ್ರು ಎಲ್ಲಿ ಕುತ್ಕೊಂಡಿದ್ರಲ್ಲ ಕಟ್ಟಿ ಮ್ಯಾಗ, ಆ ಕಟ್ಟಿ ಮ್ಯಾಗ ಹೋಗಿ ಕುತ್ಕೊಂಡ್ರು. ಅವ್ರ ಬಾಳೆಯಲ್ಲಿ ಕೊಟ್ಕೊಂತ ಬಂದ್ರು ಬ್ರಾಹ್ಮಣರು. ಸಿದ್ಧಾರೂಢರನ್ನ ನೋಡಿದ ಊಟಕ್ಕೆ ನೀಡಾವ ಬ್ರಾಹ್ಮಣ. ಪಕ್ಕದವನು ನೋಡಿದ, ಏನೋ ಮಾರ ಇವ ಶೂದ್ರ ಬಂದು ಬಿಟ್ಟಾನ, ಶರೀರದ ಮೇಲೆ ಜನಿವಾರ ಇಲ್ಲ, ಇವ ಎಲ್ಲಿಂದ ಬಂದಾನೋ ಏನೋ ಅಂತ ಬಾಳೆಯಲ್ಲಿ ಕೊಡಾವ. ಸಿದ್ಧಾರೂಢರನ್ನ ನೋಡಿ ಬಾಳೆಯಲ್ಲಿ ಕೊಡ್ಲಿಲ್ಲ. ಏ ಶೂದ್ರ ಹೇಳು, ಮೊದಲ ಮ್ಯಾಲ ಹೇಳು, ಮೊದಲ ಮ್ಯಾಲೆ ಯಾಕಂತ ಕೇಳಿದ್ರು ಸಿದ್ಧಾರೂಢರು. ನೀ ಯಾವ ಜಾತಿಯವನೋ ಏನೋ ಗೊತ್ತಿಲ್ಲ, ಅಲ್ಪ ನನಗೂ ಹೊಟ್ಟೆ ಹಸುವಾಗ್ಯದ ಅಂದ್ರು ಸಿದ್ಧಾರೂಢರು. ಸರಿ, ನೀ ಇಲ್ಲಿ ಮ್ಯಾಲ ಕುಂದ್ರಬೇಡ, ನೀನು ನಮ್ಮ ಸಮುದಾಯದವನಲ್ಲ, ನೀ ಯಾವ ಜಾತಿ ಕುಲದವನು ಅನ್ನೋದು ನಮಗೂ ತಿಳಿದಿಲ್ಲ, ನೀ ಇಲ್ಲಿ ಮ್ಯಾಲ ಕುಂದ್ರಬೇಡ, ಈ ಕಟ್ಟಿ ಮ್ಯಾಲ ಕುಂದ್ರು ಹಕ್ಕು ನಿನಗಿಲ್ಲ, ನಿನಗೆ ಊಟ ಮಾಡಬೇಕಾದ್ರೆ ಅಲ್ಲಿ ಕೆಳಗ ಕುಂದ್ರು ಅಂತ ಬ್ರಾಹ್ಮಣ ಹೇಳ್ದ. ಸಿದ್ಧಾರೂಢರು ಒಂದು ಮಾತು ಹೇಳಿದ್ರು, ತಮ್ಮ ಇಲ್ಲಿ ಮ್ಯಾಗ ಕುಂತಾವನು ಬಾಯಾಗ ತುತ್ತು ಒಯ್ಬೇಕು, ಕೆಳಗ ಕುಂತಾವನು ಬಾಯಾಗ ತುತ್ತು ಒಯ್ಬೇಕು, ಮತ್ತೆ ಕೆಳಗ ಕುಂತಾವ ಏನು ಕಿವ್ಯಾಗ ತುತ್ತು ಒಯ್ತಾನಪ್ಪ ಅಂದ್ರಂತ. ಬಾಯಾಗ ತುತ್ತಿಡಬೇಕಲ್ಲಪ್ಪ, ಆಯ್ತಪ್ಪ ನಾ ಅಲ್ಲೇ ಕೆಳಗೆ ಕುಂದಿರ್ತೀನಿ ಅಂತ ಸಿದ್ಧಾರೂಢರು ಆ ಪಂಕ್ತಿಯ ಸಾಲಿನೊಳಗ ಕುಳಿತುಕೊಂಡಿರುವ ಬ್ರಾಹ್ಮಣರ ಸಾಲಿನಲ್ಲಿದ್ದ ಮೇಲಕ್ಕೆ ಎದ್ದು ಬಹಳ ವ್ಯಥೆಯನ್ನು ಪಟ್ಟುಕೊಂಡ್ರು. ಸಿದ್ಧಾರೂಢರು ಮನಸ್ಸಿಗೆ ಹೇಳ್ತಾರೆ, ಈ ಶರೀರ ಮುಟ್ಕೊಂಡು, ಏನೋ ನಿನ್ನ ಶರೀರವಿದು, ಒಂದು ತುತ್ತು ಅನ್ನಕ್ಕಾಗಿ ಎಂತೆಂಥ ಅಪಮಾನದ ನಿಂದೆಗಳನ್ನ ಪಡೆದುಕೊಳ್ಳುವಂತ ವ್ಯವಸ್ಥೆ ನಿನ್ನದಾತಲ್ಲೋ ಸಿದ್ಧ ಅಂತ ಅಂತರಂಗದೊಳಗೆ ಸಿದ್ಧಾರೂಢರು ನೋವನ್ನುಂಟು ಮಾಡಿಕೊಂಡ್ರು, ನೋವನ್ನುಂಟು ಮಾಡಿಕೊಂಡ್ರು. ಮತ್ತೆ ಕೆಳಗಡೆ ಕುತ್ಕೊಂಡು ಊಟ ಮಾಡಿದರು. ಊಟ ಮಾಡಿದ ಬಳಿಕ ಸಿದ್ಧಾರೂಢರು ಹಂಗ ಎದ್ದು ಬಂದರು. ಹಂಗ ಎದ್ದು ಬಂದ ಬಳಿಕ ಮೊದಲ ಬಂದಿದ್ದು ಅವ್ರಿಗೆ ಸಿಟ್ಟು, ಯಾರಿಗೆ? ಬ್ರಾಹ್ಮಣ ಸಮುದಾಯದವ್ರಿಗೆ. ಎರಡನೇದು ಊಟ ಮಾಡಿದ್ದು ದೊಡ್ಡ ಸಿಟ್ಟು. ಮೂರನೇದ್ದು ಏನು ಅಂದ್ರೆ, ಸಿದ್ಧಾರೂಢರು ಊಟ ಮಾಡಿ ವಾಪಸ್ ಹೋಗ್ಬೇಕಲ್ರಿ, ಹೋಗುವಾಗ ಎಲಿ ತೆಗಿಲಿಲ್ಲ, ಹಾಗೆ ಎದ್ದು ಹೊಂಟಿದ್ರು. ಅದ್ರಾಗ ಒಬ್ಬ ಒಂದ, ಏನು ಅವಿವೇಕಿ, ಉಂಡ ಎಂಜಲದ ಎಲೆಯನ್ನ ನೀ ತೆಗೆದೇನ ನಿಮ್ಮಪ್ಪ ತೆಗಿತಾನ ಅಂತ ಕೇಳಿದಂತ.
ನೀ ತೆಗೆದ ನಿಮ್ಮ ಅಪ್ಪ ತೆಗಿತಾನೇನೋ ಅಂತ ಸಿದ್ಧಾರೂಢರು ಕೇಳಿದಾಗ ಬಹಳಷ್ಟು ಕೋಪಗೊಳ್ಳುವಂತ ಸಿದ್ಧಾರೂಢರು ಅಂತಾರ, ಅಲ್ಲಪ್ಪ ನೀ ಊಟ ಮಾಡಿದ ಎಲಿ ತೆಗೆಯುವ ಅಂದ್ರ ನಾನ ತೆಗಿತೀನಿ, ನೀ ಊಟ ಮಾಡಿದ ಎಲಿ ತೆಗಿತಮ್ಮ ಅಂದ್ರ ಆ ಊಟದ ಎಂಜಲ ಎಲೆಯನ್ನ ನಾನ ತೆಗಿತಿದ್ದೆ, ಮತ್ತೆ ನಿಮ್ಮ ಅಪ್ಪ ತೆಗಿತಾನ ಅಂತ ನೀ ಕೇಳಿಯಲ್ಲ, ನಾ ಯಾರಿಗೆ ಅಪ್ಪ ಅಂತ ನಾ ತಿಳ್ಕೊಂಡೇನಿ, ಅವ ಇದ್ದಿದ್ದ ಕರೆ ಆದ್ರ ನನ್ನ ಎಂಜಲದ ಎಲೆಯನ್ನ ನಮ್ಮಪ್ಪನ ಬಂದು ತೆಗಿತಾನ ಅನ್ನುವಂಥ ಮಾತನ್ನ ಸಿದ್ಧಾರೂಢರು ಹೇಳ್ತಾರೆ. ಸಿದ್ಧಾರೂಢರು ಹೇಳಿದ ಬಳಿಕ ಹೊರಗಡೆ ಬಂದು ಅದೇ ಭೋಜನಾಲಯದ ಬಲಭಾಗದಲ್ಲಿ ಸಿದ್ಧಾರೂಢರು ಕಟ್ಟಿ ಮೇಲೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಪರಮಾತ್ಮನನ್ನ ಮೊರೆ ಹೊಕ್ಕರಂತ, ಶಿವನೇ, ಈ ಜಗತ್ತನ್ನ ಸೃಷ್ಟಿ ಮಾಡಿರುವಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಪರಶಿವ ಪರಮಾತ್ಮನೇ, ಎಂಥ ಕಷ್ಟವನ್ನ ಅನ್ನಪೂರ್ಣೇಶ್ವರಿಯ ಪುಣ್ಯಕ್ಷೇತ್ರದೊಳಗ ನನಗೆ ಕೊಟ್ಟೋ ಭಗವಂತ, ಇದನ್ನ ಪರಿಹಾರ ಮಾಡು ಎನ್ನಪ್ಪ ಅಂತ ಸಿದ್ಧಾರೂಢರು ಧ್ಯಾನಾಸಕ್ತರಾದರು. ಭಕ್ತಿಗೆ ಒಲಿಮೆಗೆ ಭಗವಂತನೇ ಈ ಧರೆಗೆ ಇಳಿದು ಬರ್ತಾರಂತೆ, ಈ ಧರೆಗೆ ಇಳಿದು ಬರ್ತಾರೆ. ತಕ್ಷಣವಾಗಿ ಜಟಾಜೂಟಧಾರಿಯಾಗಿರುವಂತಹ, ರುದ್ರಾಕ್ಷ ಮಾಲೆಯನ್ನು ಧರಿಸಿರುವಂತಹ, ಪಣೆಯೋಳು ತ್ರಿಪುಂಡ ಧಾರಣ ಭಸ್ಮವನ್ನು ಧರಿಸಿರುವಂತಹ, ಶುಭ್ರವಾಗಿರುವಂತಹ ಕಾವಿಧಾರಿಯ ಬಟ್ಟೆಯನ್ನು ಧರಿಸಿರುವಂತಹ ಓರ್ವ ಸನ್ಯಾಸ ರೂಪವಾಗಿರುವಂತಹ ಓರ್ವ ಮುದುಕ ಆ ಭೋಜನಾಲಯಕ್ಕೆ ಬಂದ. ಅಲ್ಲಿರುವ ಬ್ರಾಹ್ಮಣರು ಕೇಳಿದಂತ, ನನ್ನ ಮಗ ಉಂಡು ಎಲಿ ಎಲ್ಲಿದಪ್ಪ ಅಂತ ಕೇಳಿದಂತ. ನನ್ನ ಮಗ, ನನ್ನ ತಿಳುವಳಿಕೆ ಇಲ್ಲದ ಹುಚ್ಚು ಹುಡುಗ ಮಗ, ನನ್ನ ಮಗ ಊಟ ಮಾಡಿದ ಎಲೆ ಎಲ್ಲಿದಪ್ಪ ಅಂದಾಗ ಅವ್ರ ಅಪ್ಪ ನೀನು ಅಂದ್ರ ಜಗತ್ತ ಅಂತದಪ್ಪ, ಅದರ ವಿಚಾರ ನನಗೆ ಬ್ಯಾಡ, ನನ್ನ ಮಗ ಒಂದು ಎಲಿ ತೆಗಿಯಾಕ ನಾನು ಬಂದೀನಿ ಅಂದಾಗ ಇಲ್ಲಿ ಅದ ನೋಡು ತೆಗಿ ಅಂತ ಬ್ರಾಹ್ಮಣ ತೋರಿಸಿದ್ರ ಸಿದ್ಧಾರೂಢರು ಊಟ ಮಾಡಿದ ಎಂಜಲದ ಆ ಎಲೆಯನ್ನ ತೆಗೆದುಕೊಂಡು ಹೋಗಿ ದೂರ ತಿಪ್ಪಿ ಒಳಗ ಒಗೆದರು. ಒಗೆದಂತಹ ಆ ವ್ಯಕ್ತಿ ಮಠ ಮಾಯವಾಗಿ ಬಿಟ್ಟಿದ್ದ ಆ ಪುಣ್ಯಕ್ಷೇತ್ರದೊಳಗ, ಆ ಪುಣ್ಯಕ್ಷೇತ್ರ. ತಕ್ಷಣವಾಗಿ ಸಿದ್ಧಾರೂಢರು ಕೈ ತೊಳ್ಕೊಳ್ಬೇಕಲ್ಲ, ಧ್ಯಾನದಿಂದ ಅಂತರಂಗದಿಂದ ಬಹಿರಂಗಕ್ಕೆ ಬಂದು ಅಲ್ಲಿ ನಾಲ್ಕಾರು ಹೆಜ್ಜೆ ಬಂದಾಗ ಆ ಕಾಶಿ ವಿಶ್ವನಾಥನ ಪುಣ್ಯ ದೇವಾಲಯದ ಗರ್ಭಗುಡಿಯ ಬಲಭಾಗದೊಳಗಿರುವ ಅನ್ನಪೂರ್ಣೇಶ್ವರಿಯ ಮಹಾ ದೇವಾಲಯದಿಂದ ಪೀತಾಂಬರದ ಸೀರೆಯನ್ನುಟ್ಟು, ಬೆಳ್ಳಿ ತಂಬಿಗೆ ಒಳಗೆ ನೀರನ್ನು ತುಂಬಿಕೊಂಡು, ತಲೆ ತುಂಬ ಸೆರಗನ್ನ ಹೊತ್ತುಕೊಂಡು, ಹಣೆ ತುಂಬ ಕುಂಕುಮವನ್ನು ಧರಿಸಿಕೊಂಡು ಸಾಕ್ಷಾತ್ ಪಾರ್ವತಿ ಸ್ವರೂಪಳಾಗಿರುವಂತ ಓರ್ವ ಮುತ್ತೈದೆಯ ಮಹಾತಾಯಿ ಬಂದು ಸಿದ್ಧಾರೂಢರು ಊಟ ಮಾಡಿದ ಬಲಗೈಯನ್ನ ಎಂಜಲನ್ನ ತೊಳಿತಾಳೆ, ತೊಳಿತಾಳೆ, ಕೈ ತೊಳಿತಾಳೆ, ಆತನ ಮುಖ ತೊಳಿತಾಳೆ, ಬಾಯಿ ತೊಳಿತಾಳೆ, ಬಾಯಿ ಒರೆಸ್ತಾಳೆ, ಪಾದ ತೊಳಿತಾಳೆ. ನನ್ನಪ್ಪ ಹುಚ್ಚು ಹುಡುಗ, ಹುಚ್ಚು ಮಗ ಅಂತ ಬಾಯಿ ಒರೆಸ್ತಾಳೆ, ಕಣ್ಣು ಒರೆಸ್ತಾಳೆ, ಕೈ ಒರೆಸ್ತಾಳೆ, ಪಾದ ಒರೆಸ್ತಾಳೆ. ಹೋಗು ಮಗ, ಚಿಂತೆ ಮಾಡಬೇಡ, ಇನ್ನು ನಿನಗೇನು ದುಃಖ ಬರಂಗಿಲ್ಲಪ್ಪ, ಹೋಗಿ ಬಾ ನನ್ನಪ್ಪ ಅಂತ ಬಲಹಸ್ತವನ್ನ ಸಿದ್ಧಾರೂಢರ ಮಸ್ತಕದ ಮೇಲಿಟ್ಟು ಆಶೀರ್ವಾದವನ್ನ ಮಾಡಿ ಅದೃಶ್ಯಳಾಗ್ತಾಳೆ ಆ ಮಹಾತಾಯಿ. ಸಾಂಬದೇವಿ ನಮ ಪಾರ್ವತಿ. ಅದೃಶ್ಯಳಾದ ಬಳಿಕ ಅಲ್ಲಿದ್ದ ಬ್ರಾಹ್ಮಣರು ಏನು ಊಟಕ್ಕೆ ನೀಡೋರು, ಊಟ ಮಾಡಿದವರು, ಆ ಚಟ್ರದೊಳಗಿದ್ದಂಥ ಎಲ್ಲ ಬ್ರಾಹ್ಮಣ ಸಮುದಾಯ ಬಂದು ನೋಡ್ತಾರ, ಇಲ್ಲಿ ಬಂದವ ಯಾರು, ಅಲ್ಲಿ ಕೈ ತೊಳೆದವ್ರು ಯಾರು, ಇಲ್ಲಿ ಬಂದವ್ರು ಯಾರು, ಅಲ್ಲಿ ಕೈ ತೊಳೆದವ್ರು ಯಾರು ಅಂತ ವಿಮರ್ಶೆ ಮಾಡಿದಾಗ ನಾವು ಅರ್ಥೈಸಿಕೊಳ್ಬೇಕು. ಪ್ರಪ್ರಥಮವಾಗಿ ಕಾಶಿ ಕ್ಷೇತ್ರದೊಳಗ ಸಿದ್ಧಾರೂಢರು ಊಟ ಮಾಡಿದ ಎಂಜಲ ಎಲೆಯನ್ನು ತೆಗೆದಂತವರು ಬೇರೆ ಯಾರು ಅಲ್ಲ, ಸಾಕ್ಷಾತ್ ಕಾಶಿ ವಿಶ್ವನಾಥನೇ ಬಂದು ಸಿದ್ಧಾರೂಢರು ಊಟ ಮಾಡಿದ ಎಂಜಲ ಎಲೆಯನ್ನು ತೆಗೆದ. ಬಾಯನ್ನು ತೊಳೆದು ಮುಸರೆಯನ್ನು ಒರೆಸಿ ನೀರನ್ನ ಕುಡಿಸಿ ನೆತ್ತಿಗೆ ಬುತ್ತಿಯನ್ನ ತುತ್ತಿಕ್ಕಿ ಆ ಮಸ್ತಕದ ಮೇಲೆ ಆಶೀರ್ವಾದ ಮಾಡಿದ ಆ ಪಾರ್ವತಿ ದೇವಿ ಯಾರು ಅಂದ್ರೆ ಸಾಕ್ಷಾತ್ ವಿಶ್ವನಾಥನ ಸತಿ ಸ್ವರೂಪವಾಗಿ ಜಗತ್ತಿನೊಳಗೆ ಬೆಳಗಿದಂತಹ ಮಹಾತಾಯಿ ವಿಶಾಲಾಕ್ಷಿ ತಾಯಿ ಹೊರತು ಮತ್ಯಾರು ಅಲ್ಲ. ಕಾರಣ ಕಾಶಿ ಕ್ಷೇತ್ರದಲ್ಲಿ ಶಿವಪಾರ್ವತಿಯರೇ ಬಂದು ಸಿದ್ಧಾರೂಢರಿಗೆ ಸೇವೆಯನ್ನು ಮಾಡ್ತಾರೆ ಜಗತ್ತಿನೊಳಗ. ಅಂತ ಮಹಾನುಭಾವರ ಪುರಾಣವನ್ನ ಯಾರು ಹೇಳ್ತಾರ, ಯಾರು ಕೇಳ್ತಾರ, ಯಾರು ಹಚ್ಚತಾರ, ಇವರಿಗೆ ಸಾಕ್ಷಾತ್ ಮೋಕ್ಷ ಸಿಗುತ್ತದೆ ಅನ್ನುವಂತ ಮಾತುಗಳನ್ನ ಬಸವಂತಾಚಾರ್ಯರು ಬಹಳ ಸೊಗಸಾಗಿ ಬರೀತಾ ಇದ್ದಾರೆ. ಅಂತ ಕಾಶಿ ಕ್ಷೇತ್ರದಲ್ಲಿ ಅದ್ಭುತವಾದ ಪವಾಡ ಮಾಡಿರುವಂತಹ ಲೀಲಾ ಸದೃಶ್ಯಮಯ ಮಹಾಮೂರ್ತಿ ಸಿದ್ಧಾರೂಢರು ಮುಂದುವರೆದು ಅನಂತ ಲೀಲೆಗಳನ್ನು ಮಾಡ್ತಾರೆ. ಆ ವಿಚಾರವನ್ನು ನಮ್ಮ ಗಾಯಕರ ನಂತರ ನಾವು ನೀವುಗಳೆಲ್ಲ ತಿಳಿಯೋಣ.
ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ, ಎಂಬುದೆಲ್ಲ ಜಂಬದ ಸೊಲ್ಲ, ಅಂತ್ಯಕ್ಕೆ ತೋರುವುದು ಈ ನುಡಿ ಜೊಲ್ಲು, ಈ ನುಡಿ ಜೊಲ್ಲು. ದೇವರ ಮನೆ ಇದು ಈ ಜಗವಲ್ಲ, ದೇವರ ಮನೆ ಇದು ಈ ಜಗವಲ್ಲ.
ಬಾಡಿಗೆದಾರರು ಬಾಡಿಗೆದಾರರು ಜೀವಿಗಳೆಲ್ಲ ನಾವುಗಳೆಲ್ಲ. ದೇವರ ಮನೆ ಇದು ಈ ಜಗವೆಲ್ಲ. ದೇವನ ಮನೆ ಇದು ಈ ಜಗವೆಲ್ಲ, ಈ ಜಗವೆಲ್ಲ. ದೇವನ ಮನೆ ಇದು ಈ ಜಗವೆಲ್ಲ. ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ ಎಂಬುದೆಲ್ಲ ಜಂಬದ ಸೊಲ್ಲ. ಅಂತ್ಯಕ್ಕೆ ತೋರುವುದು ಈ ನುಡಿ ಜೊಳ್ಳು, ಈ ನುಡಿ ಜೊಳ್ಳು. ದೇವರ ಮನೆ ಇದು ಈ ಜಗವೆಲ್ಲ. ಬಾಡಿಗೆದಾರರು ಬಾಡಿಗೆದಾರರು ಜೀವಿಗಳೆಲ್ಲ ನಾವುಗಳೆಲ್ಲ. ದೇವನ ಮನೆ ಇದು ಈ ಜಗವೆಲ್ಲ. ಇಷ್ಟೇ ದಿವಸ, ಇಷ್ಟೇ ವರುಷ, ಆ ಆ ಆ ಇಷ್ಟೇ ದಿವಸ, ಇಷ್ಟೇ ವರುಷ, ಇಷ್ಟೇ ದಿವಸ, ಇಷ್ಟೇ ವರುಷ ಇರಬೇಕೆಂಬುದು ಕಟ್ಟು ಕರಾರು. ಎನಿಹುದೇನೋ ಅರಿತವರಾರು, ಎನಿಹುದೇನೋ ಅರಿತವರಾರು, ಅರಿತವರಾರು. ದೇವನ ಮನೆ ಇದು ಈ ಜಗವೆಲ್ಲ. ಬಾಡಿಗೆದಾರರು ಬಾಡಿಗೆದಾರರು ನಾವುಗಳೆಲ್ಲ ಜೀವಿಗಳೆಲ್ಲ. ದೇವನ ಮನೆ ಇದು ಈ ಜಗವೆಲ್ಲ.
ನಮ್ಮಿಯ ದಿನಗಳು ಮುಗಿದಂತಿರಲು, ನಮ್ಮಯ ದಿನಗಳು ಮುಗಿಯಂತಿರಲು, ಬಿಡು ಎಂದು ಶಿವನ ಆಜ್ಞಾಪಿಸಲು. ನಮ್ಮಯ ದಿನಗಳು ಮುಗಿದಂತಿರಲು, ಬಿಡು ಎಂದು ಶಿವನ ಆಜ್ಞಾಪಿಸಲು. ಇನ್ನೂ ಇರುವೆನೋ ನಾ ಬಿಡಲಾರೆನೋ, ಇನ್ನೂ ಇರುವೆನೋ ನಾ ಬಿಡಲಾರೆನೋ, ಎಂದರೆ ನಡೆಯದು ಈ ಪ್ರತಿಕಾರ, ಎಂದರೆ ನಡೆಯದು ಈ ಪ್ರತಿಕಾರ. ಇರಿಸುವುದೋ ಬಿಡಿಸುವುದೋ ಅವನಧಿಕಾರ, ಅವನಧಿಕಾರ. ದೇವನ ಮನೆಯಿದು ಈ ಜಗವೆಲ್ಲ. ಬಾಡಿಗೆದಾರರು, ಬಾಡಿಗೆದಾರರು ಜೀವಿಗಳೆಲ್ಲ, ನಾವುಗಳೆಲ್ಲ. ದೇವನ ಮನೆಯಿದು ಈ ಜಗವೆಲ್ಲ, ದೇವನ ಮನೆಯಿದು ಈ ಜಗವೆಲ್ಲ. ಇಷ್ಟೇ ಕೊಟ್ಟಿರುವುದು ಆತನ ಕರುಣೆ. ಆ ಆ ಆ ನಾ ಆ. ಇಷ್ಟೇ ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಇಷ್ಟೇನು ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ತಿಳಿದರೆ ಒಳಿತು ಬಾಡಿಗೆ ಸಲ್ಲಿತು, ತಿಳಿದರೆ ಒಳಿತು ಬಾಡಿಗೆ ಸಲ್ಲಿತು. ನಮ್ಮ ಇರುವನು ದೇವರ ಆಸ್ತಿ ಈ ಜಗವೆಲ್ಲ, ದೇವರ ವಸತಿ, ದೇವರ ವಸತಿ, ದೇವನ ಮನೆ ಇದು ಈ ಜಗವೆಲ್ಲ. ಬಾಡಿಗೆದಾರರು, ಬಾಯಿಗಿದಾದರೂ ಜೀವಿಗಳೆಲ್ಲ ನಾವುಗಳೆಲ್ಲ, ಬಾಯಿಗಿದಾದರೂ ಜೀವಿಗಳೆಲ್ಲ ನಾವುಗಳೆಲ್ಲ, ನಾವುಗಳೆಲ್ಲ, ಜೀವಿಗಳೆಲ್ಲ. ಶಿವಸಾಂಬದೇ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಕ್ಯಾ.